ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ. ಅಪಘಾತದ ಸಂದರ್ಭದ ದೃಶ್ಯ, ಅವಘಡ ಸಂಭವಿಸಲ್ಲ, ಆ ಅವಘಡ ಸಂಭವಿಸಿದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆ ಕೂಡ ಕೆಲವರನ್ನ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದಟ್ಟವಾಗಿ ಹೊಗೆ ಆವರಿಸಿದೆ. ಮತ್ತೊಂದು ಕಡೆ ಸ್ಥಳೀಯರು ಒಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತಹ ದೃಶ್ಯ. 200 ಆವರಿಸಿದೆ. ಅದನ್ನ ನಿಯಂತ್ರಿಸುವ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ. ಅಪಘಾತದ ಸಂದರ್ಭದ ದೃಶ್ಯ, ಅವಘಡ ಸಂಭವಿಸಲ್ಲ, ಆ ಅವಘಡ ಸಂಭವಿಸಿದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆ ಕೂಡ ಕೆಲವರನ್ನ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದಟ್ಟವಾಗಿ ಹೊಗೆ ಆವರಿಸಿದೆ. ಮತ್ತೊಂದು ಕಡೆ ಸ್ಥಳೀಯರು ಒಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತಹ ದೃಶ್ಯ. 200 ಆವರಿಸಿದೆ. ಅದನ್ನ ನಿಯಂತ್ರಿಸುವ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ. ಅಪಘಾತದ ಸಂದರ್ಭದ ದೃಶ್ಯ, ಅವಘಡ ಸಂಭವಿಸಲ್ಲ, ಆ ಅವಘಡ ಸಂಭವಿಸಿದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆಗಳು ಕೂಡ ಕೆಲವರನ್ನ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದಟ್ಟವಾಗಿ ಹೊಗೆ ಆವರಿಸಿದೆ. ಮತ್ತೊಂದು ಕಡೆ ಸ್ಥಳೀಯರೊಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತಹ ದೃಶ್ಯ. 200 ಆವರಿಸಿದೆ. ಅದನ್ನ ನಿಯಂತ್ರಿಸುವ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ. ಅಪಘಾತದ ಸಂದರ್ಭದ ದೃಶ್ಯ, ಅವಘಡ ಸಂಭವಿಸಲ್ಲ, ಆ ಅವಘಡ ಸಂಭವಿಸಿದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆಗಳು ಕೂಡ ಕೆಲವರನ್ನ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದಟ್ಟವಾಗಿ ಹೊಗೆ ಆವರಿಸಿದೆ. ಮತ್ತೊಂದು ಕಡೆ ಸ್ಥಳೀಯರೊಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತಹ ದೃಶ್ಯ. 200 ಆವರಿಸಿದೆ. ಅದನ್ನ ನಿಯಂತ್ರಿಸುವ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ. ಅಪಘಾತದ ಸಂದರ್ಭದ ದೃಶ್ಯ, ಅವಘಡ ಸಂಭವಿಸಲ್ಲ, ಆ ಅವಘಡ ಸಂಭವಿಸಿದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆ ಕೂಡ ಕೆಲವರನ್ನ ಶಿಫ್ಟ್ ಮಾಡುವ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದಟ್ಟವಾಗಿ ಹೊಗೆ ಆವರಿಸಿದೆ. ಮತ್ತೊಂದು ಕಡೆ ಸ್ಥಳೀಯರು ಒಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತಹ ದೃಶ್ಯ. 200 ಆವರಿಸಿದೆ. ಅದನ್ನ ನಿಯಂತ್ರಿಸುವ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಕೂಡ ಮಾಹಿತಿ ಸಿಗಬೇಕು. ವಿಮಾನ ದುರಂತ ಪ್ರದೇಶಕ್ಕೆ ಆಂಬುಲೆನ್ಸ್ಗಳು ಈಗ ದೌಡಾಯಿಸ್ತಾ ಇದೆ. ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದಂತಹ ವಿಮಾನಗಳು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು. ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನಗೊಂಡಿದೆ. ಮಧ್ಯಾಹ್ನ 1:50 ಸುಮಾರಿಗೆ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ದಟ್ಟವಾದ ಒಂದು ಹೊಗೆಯನ್ನ ಆವರಿಸಿರೋದು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಆವರಿಸಿದೆ. ಒಂದು ಕಡೆ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ, ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಆಗ್ತಾ ಇದೆ. ಎಷ್ಟು ಜನ ಆನ್ ಬೋರ್ಡ್ ಇದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಕೂಡ ಕರೆ ಮಾಡಿ ಎಷ್ಟು ಜನ ಪ್ರಯಾಣಿಕರಿದ್ರು, ಅವರ ಡೀಟೇಲ್ಸ್ ಏನನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಏರ್ಪೋರ್ಟ್ ನ ಸುತ್ತ ದಟ್ಟವಾಗಿ ಆವರಿಸಿರುವಂತಹ ಹೊಗೆಯನ್ನ ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ.